ಮತ್ತೇನು ರೀ ಸುದ್ದಿ ಸಮಾಚಾರ? ಹೆಂಗದ್ರಿ? ಆರಾಮದ್ರಿ? ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಸುಂದರಿ ಸುಂದರಿ ಸುರ ಸುಂದರಿ ಸುಂದರಿ ನಿನ್ನ ಸುಂದರ ನೋಡುವೆಯ. ಬಂತು ಬಂತು ಪ್ರೀತಿ ಬಂತು ನಂಗೂ ಈಗ ಬಂತು ಪ್ರೀತಿ ಬಂತು. ಹಾಯ್ ಹಲೋ ನಮಸ್ಕಾರ. ಹೈಡಲ್ಲಿ ಯಾರ್ಯಾರು ಇದ್ದೀರಾ ಲೈವ್ಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋಗಳನ್ನು ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಮುಗಿಲ ಬಾನಗಲ ಓಲೆಯನೇ ಹೃದಯ ಇರುವೆ ನಿಂತಿರು ಓದುವೆಯ. ನಮಸ್ಕಾರ ನಮಸ್ಕಾರ ನಮಸ್ಕಾರಗಳು. ಲೈವ್ಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋಗಳನ್ನು ನೋಡಿ ಎಲ್ಲರೂ. ಪ್ರೀತಿಯ ಪರಿವಳ ಹರಿಹತ್ತ ಗೆಳೆಯ, ಮನಸ್ಸಿಗೆ ತಳಮಳ ಅಗಿ ಹೊತ್ತ ಗೆಳೆಯ, ಮರಿ ಅಂದರೆ ಹ್ಯಾಂಗ ಮರೆಯಲಿ ಗೆಳೆಯ. ಪ್ರೀತಿಯ ಪರಿವಾಳ ಹರಿಹತ್ತ ಗೆಳೆಯ, ಮನಸ್ಸಿಗೆ ತಳಮಳ ಅಗಿ ಹೊತ್ತ ಗೆಳೆಯ. ಅಷ್ಟು ಹೇಳಿದರೂ ಕೇಳಲಿಲ್ಲ ಗೆಳತಿ ಗೆಳತಿ, ಎಷ್ಟು ಹೇಳಿದರೂ ಕೇಳ. ಹಾಯ್ ಹಲೋ ನಮಸ್ಕಾರ. ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಕರಗದ ಅನುಬಂಧ ಕರೆಯಿತು ಕೈ ಬೀಸಿ ಬಂದೆ. ನಮಸ್ಕಾರ ನಮಸ್ಕಾರ ನಮಸ್ಕಾರಗಳು. ಹೈಡಲ್ಲಿ ಯಾರ್ಯಾರಿದ್ದೀರ ಲೈವ್ಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋಗಳನ್ನು ನೋಡಿ. Sanjeevini Tambe Vijayapura. ಹ್ಞೂ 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 ಊಟ ಆಯ್ತು ರೀ ಎಲ್ಲರದು? ಊಟ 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 ಊಟ. ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ಲೈವ್ಗೆ ಲೈಕನ್ನು ಕೊಡಿ.
ಹ್ಮ್ ಹ್ಮ್ ಹ್ಮ್. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Sanjeevini Tambe ಮಾಡುವ ನಮಸ್ಕಾರಗಳು. ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋಗಳನ್ನು ನೋಡಿ. ಯಾರೆಲ್ಲ ಹೈಡಲ್ಲಿದ್ದೀರಾ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಹೈಡಲ್ಲಿ ಇರೋರು ಬನ್ನಿ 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 ಜನರೇ, ಬನ್ನಿ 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 ಬನ್ನಿ. ಮಾಂತೇಶಣ್ಣವರು ನಮಸ್ಕಾರ ನಮಸ್ಕಾರ ನಮಸ್ಕಾರ. ಹಾಯ್ ರೀ. ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಆದಷ್ಟು ದೊಡ್ಡ ದೊಡ್ಡ ವಿಡಿಯೋಗಳನ್ನು ನೋಡಿ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಟೈಮ್ ಇದ್ದಾಗ ಆದಷ್ಟು ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ, ಸಪೋರ್ಟ್ ಮಾಡಿ. Question, what is the the place? Bijapur, Vijayapura. Hi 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 hi, hello, ನಮಸ್ಕಾರ. ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಯ್ ಸಂಜೆ ಯು ಊಟ ಆಯ್ತು, ಲೈಕ್ ಸಬ್ಸ್ಕ್ರೈಬ್ ಡನ್. ನಮಸ್ಕಾರ ಅಣ್ಣ, ನಮಸ್ಕಾರ, ಧನ್ಯವಾದಗಳು ಧನ್ಯವಾದಗಳು. ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಹಾಗೆ ಹಾಗೆ ನಮ್ಮ ವಿಡಿಯೋಗಳನ್ನು, ದೊಡ್ಡ ದೊಡ್ಡ ವಿಡಿಯೋಗಳನ್ನು ನೋಡಿ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಲೈಕ್, ಶೇರ್, ಕಮೆಂಟ್, ಸಪೋರ್ಟ್ ಇರಲಿ. ಮಾಂತೇಶಣ್ಣ ಅವರ ನಮಸ್ಕಾರ ನಮಸ್ಕಾರ ನಮಸ್ಕಾರಗಳು. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಎಷ್ಟು ಹೇಳಿದರೂ ಕೇಳಲಿಲ್ಲ ಗೆಳತಿ ಗೆಳತಿ, ಎಷ್ಟು ಹೇಳಿದರೂ ಕೇಳಲಿಲ್ಲ ಗೆಳತಿ ಗೆಳತಿ. ನಾನು ಹೋಗುವಾಗ ಕಣ್ಣ ನೀರ ಯಾಕ ತರತಿ. ನಮಸ್ಕಾರ ನಮಸ್ಕಾರ ನಮಸ್ಕಾರಗಳು. ಕರ್ನಾಟಕದ ಮರ ಯಾವುದು? ಕ್ವಶನ್ ಉತ್ತರ ಕೊಡಿ ನೋಡೋಣ. ಕರ್ನಾಟಕದ ಮರ ಯಾವುದು? ಯಾರಿಗಾದ್ರೂ ಗೊತ್ತಿದ್ರೆ ಉತ್ತರ ಕೊಡಿ.
ಕರ್ನಾಟಕದ ಮರ ಯಾವುದು? ಹಾಯ್, ಹಲೋ, ನಮಸ್ಕಾರ. ಕರ್ನಾಟಕದ ಮರ ಯಾವುದು? ಯಾರಿಗಾದರೂ ಗೊತ್ತಿದ್ದರೆ ಹೇಳಿ ತಿಳಿಸಿ. ಲೈವಿಗೆ ಲೈಕ್ ಕೊಡಿ. ಯಾರೆಲ್ಲ ಹೊಸದಾಗಿ ಬಂದಿರೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗಳನ್ನು ನೋಡಿ. ಹ್ಞೂ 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 ಹೆಂಗದ್ರಿ? ಆರಾಮದ್ರಿ? ಹ್ಞೂ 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 ನಮಸ್ಕಾರಗಳು, ನಮಸ್ಕಾರಗಳು. ನಾವು ವಿಜಯಪುರದಿಂದ ಮಾತಾಡ್ತಾ ಇರೋದು. ನೀವು ಎಲ್ಲಿಂದ ನೋಡತ್ತೀರಿ ಕಮೆಂಟ್ ಮಾಡಿ. ಯಾವ ಊರು, ಯಾವ ಊರು, ಯಾವ ಊರು, ಯಾವ ಊರು? ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ. ಸಿಗೀತೆ ಮುಂದಿನ ದಾರಿ, ನನ್ನೆಲ್ಲ ಕಲ್ಪನೆ ಮೀರಿ, ಇನ್ಮುಂದೆ ವಿಸ್ಮಯ ನೋಡಿ. ಕಾಗದದ ದೋಣಿಯಲ್ಲಿ ನಾ ಕೂರುವಂತ ಹೊತ್ತಾಯಿತೇ, ಕಾಣಿಸದ ಹನಿಯೊಂದು ಕಣ್ಣಲ್ಲೇ ಕುಂತು ಮುತ್ತಾಯಿತೇ. ಹಾಯ್, ಹಲೋ, ನಮಸ್ಕಾರ ಎಲ್ಲರೂ. ಹೆಂಗದ್ರಿ? ಆರಾಮದ್ರಿ? ಹ್ಞೂ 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 ಪ್ರೀತಿಸೋ ಜನರೆಲ್ಲರೂ ನಿನ್ನ ಪ್ರೀತಿಯ ಸುಳ್ಳೆಂದರು, ತೋರಿಸು ಬಾ ತೋರಿಸು ನಿಜವಂತ ಎಲ್ಲರೆದುರು. ನಾನೇ ಇರುವೆ ಭೂಮಿ ಮೇಲೆ, ನೀನು ಇಲ್ಲವೇ. ಪ್ರೀತಿಸೋ ಜನರೆಲ್ಲರೂ ನಿನ್ನ ಪ್ರೀತಿಯ ಸುಳ್ಳೆಂದರು, ತೋರಿಸು ಬಾ ತೋರಿಸು ನಿಜವಂತ ಎಲ್ಲರೆದುರು.
Support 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 support. ನಮಸ್ಕಾರ ರೀ, ನಮಸ್ಕಾರ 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 ಲಕ್ಷ್ಮಿ ಅವ್ರಿ ನಮಸ್ಕಾರ. ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋಗಳನ್ನು ನೋಡಿ, ದೊಡ್ಡ ದೊಡ್ಡ ವಿಡಿಯೋಗಳನ್ನು ನೋಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ವಿಡಿಯೋಗಳನ್ನು ಶೇರ್ ಮಾಡಿ. ಮತ್ತೇನ್ರಿ ಸುದ್ದಿ ಸಮಾಚಾರ? ಊಟ ಐತ್ರಿ? ಹ್ಞೂ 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 ಸಂಜು ಕುಮಾರ್ ಅವರು ನಮಸ್ಕಾರ ನಮಸ್ಕಾರ ನಮಸ್ಕಾರಗಳು. ಹಾಯ್ ರೀ ಅಣ್ಣ, hi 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 sister ಅನ್ನೋಕ್ತರ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಹ್ಞೂ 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 ನಿಮಗೆ ಇಷ್ಟವಾದ ನಟ ಯಾರು ಹೇಳಿ ತಿಳಿಸಿ. ನಿಮಗೆ ಇಷ್ಟವಾದ ನಟ ಯಾರು?
ಏಯ್ ನಡಿ ನಡಿ, ಸೋಗ ಮಾಡ್ತಾಳೆ ದಿಮಾಕ್ ಮಾಡ್ಕೊತ. ನಡಿ ನಡಿ.
ಮ್ಯಾಗಿನ ಅರ್ಬಿ ಒಣಗ್ಯಾವ ನೋಡ್ಲ, ಮ್ಯಾಗಿನ ಅರ್ಬಿ ಒಣಗ್ಯಾವ ನೋಡ್ಕೊಂಬರ್ತೇನೆ.
ಏ ಇಡೀ ದಿನ ಟೈಮ್ ಇದು ಅರೆ ಅಲ್ಲಿ ಬಾ ಜಲ್ದಿ. ಎಲ್ಲನೂ ಒಮ್ಮೆ ಇದು ಮಾಡು.
ಬಾ ಬಾ ಬಾ. ಏ ಅಪ್ಪ, ಯವ್ವ ಯವ್ವ.
ಮ್ಯಾಗ ಹೋಗೋಣ, ಮ್ಯಾಗ ಹೋಗೋಣ, ಮ್ಯಾಗ ಹೋಗೋಣ, ಮ್ಯಾಗ. ಹಾಯ್ ಹಲೋ ನಮಸ್ಕಾರ. ಯಾರೆಲ್ಲ ನಮ್ಮ ಲೈವನ್ನು ನೋಡತ್ತಿರ ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋಗಳನ್ನು ನೋಡಿ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಅಯ್ಯಪ್ಪ, ಲೈವಿಗೆ ಲೈಕನ್ನು ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ. ಯಾಕೋ ಯಾಕೋ ಏನು ಬೇಕು ಏನು ಬೇಕು? ಹೋ ಪಪ್ಪ ಎಲ್ಲದ ನೋಡು, ಪಪ್ಪನ ಬಲ್ಲಿ ಹೋಗು. ಮ್ಯಾ ಬೇಡವಾ ಬೀಳ್ತಿ. ಹ್ಞೂ ಕುಂದಿರ್ತಿ? ಹಾಂ ಕುಂದ್ರು ಕುಂದ್ರ, ಅಲ್ಲೇ ಕುಂದ್ರು. ಸಿಂಗಿಂಗ್ ಗೇಮರ್ ನಮಸ್ಕಾರ ನಮಸ್ಕಾರ ನಮಸ್ಕಾರಗಳು. ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ.
ಅಮ್ಮ ಗೈ ಹೋಗಿ ಪಾಪ ಗೈ
ಹಾಂ ಪಪ್ಪಂಗಾಡಿ ಹೋ ಟಿ ವಿ ನೋಡಿ ಹೋರಿ ಮತ್ತೆ ಟಿ ವಿ ನೋಡಾತ್ರಿ.
ಬಲಮ್ಮ.
ಬ್ಯಾಡ ಅಂತ ಬಾ ಮ್ಯಾಗ ಮ್ಯಾಗ ಬ್ಯಾಡ ಬಾರೋ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ರಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಹಾಂ ನಡಿ ಮ್ಯಾಗ ನಡಿ, ಮ್ಯಾಗ ನಡಿ. ನೀ ಯಾಕ ನಡಿ ನೀ ಒಳಗೆ.
ನಾನಂಬಿ.
ಇಲ್ಲ ಅರ್ಬಿ ತರಕ್ಕೆ ಹೋಗಲ್ಲ, ಅರ್ಬಿ ತರಕ್ಕೆ ಹೋಗಲ್ಲ, ಇಲ್ಲೇ ಕುಂದಿರ್ತೀನಿ, ಇಲ್ಲೇ ಕುಂದಿರ್ತೇನೆ ಕೂಡು. ಅಲ್ಲಿ ಬ್ಯಾಡ, ಇನ್ನ ಅರ್ಬಿ ಒಣಗಿಲ್ಲ, ಇನ್ನ ಅರ್ಬಿ ಒಣಗಿಲ್ಲ.
ಅಮ್ಮ ನಾನ ಕೊಡ.
ಅಲ್ಲೇ ಕುಂದಿರ್ತೀಯ
ಹ್ಮ್.
ಕೂಡು. ಹೋಗ್ಬೇಡ ಅಲ್ಲಿ, ಪಪ್ಪ ಹೊಡಿತಾನ, ಪಪ್ಪ ಹೊಡಿತಾನ ಬಾ. ಯವ್ವ ನಾವ್ ಒಲೆವ, ನಾವ್ ಒಲೆವ. ಕಾಲ್ಗೆಜ್ಜೆ ನಾದದಲ್ಲಿ ನಿನ್ನ ಗುಂಡಿಗೆ ಗೂಡು ಇದೆ ಬಾಲಿ.
ಅಮ್ಮ ಉದ್ದಿ ಬಕ್ಕು.
ಓಪ ಊಟ ಮಾಡ್ತೀವಿ?
ತಪತಿ.
ಚಪಾತಿ ಉಣ್ತೀವಿ?
ಹ್ಮ್.
ಎಲ್ಲ ನಮ್ಮ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು ಧನ್ಯವಾದಗಳು ಧನ್ಯವಾದಗಳು. ಆದಷ್ಟು ನಮ್ಮ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ.
ಕೊಳ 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 ಕೊಳ.
ಹೊಸದಾಗಿ ಯಾರು ನೋಡತ್ರಿ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡ್ರಿ, ಶೇರ್ ಮಾಡಿರಿ ಆದಷ್ಟು ನಮ್ಮ ವಿಡಿಯೋಗಳನ್ನು.
ಆಕ ಆಕ. ಕೊಳಕ ಅಲ್ಲಿ ಕೊಡ.
ಧನ್ಯವಾದಗಳು. ಹ್ಞೂ ನಡಿ, ಊಟ ಮಾಡತ್ ನಡಿ.